ಸಮಯ ಸಮಯ ಎಂಬುದು ತುಂಬ ಮುಖ್ಯವಾದದ್ದು ಅಥವಾ ಅಮೂಲ್ಯವಾಗಿದ್ದು, ಸಿಕ್ಕಂಥ ಸಮಯವನ್ನು ಎಂದೂ ಕೂಡ ನಾವು ವ್ಯರ್ಥ ಮಾಡಬಾರ್ದು. ಸಮಯಕ್ಕೆ ಸದಾ ಕಾಲ ಗರ್ವ ಗೌರವವನ್ನು ನೀಡಬೇಕು. ಹಾಗಿದ್ದರೆ ಸಮಯ ಎಂದರೇನು? ನಮಗೆ ಗೋಚರಿಸದೆ ನಮ್ಮನ್ನೇ ನಿಯಂತ್ರಿಸುವ ಮಾಯೆಯೇ ಸಮಯ ಅಂತ ಕರಿಬೋದಾ? ಇಲ್ಲ ನಮ್ಮ ಜೀವನದ ಅವಿಭಾಜ್ಯ ಅಂಗವೇ ಸಮಯ ಅಂತ ಹೇಳ್ಬೋದಾ? ನಿತ್ಯ ಜೀವನದಲ್ಲಿ ಸಮಯವನ್ನು ತಿಳಿದುಕೊಳ್ಳಲು ನಾವು ಗಡಿಯಾರಗಳನ್ನು ಉಪಯೋಗ ಮಾಡ್ತೀವಿ, ಕ್ಯಾಲೆಂಡರ್ಗಳನ್ನು ಬಳಸುತ್ತೇವೆ ಅಲ್ವಾ? ಹಾಗಾದರೆ ಸಮಯ ಎಂಬುದು ಭೌತಶಾಸ್ತ್ರದಲ್ಲಿ ಪ್ರಮುಖ ಕಲ್ಪನೆಯಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಸಮಯವನ್ನು ಕಾಲಚಕ್ರ ಅಂತಲೂ ಕರೆಯಲಾಗತ್ತೆ. ನಾವು ಸೃಷ್ಟಿಯನ್ನು ತೆಗೆದುಕೊಂಡಾಗ ಸಮಯವು ಸೃಷ್ಟಿಯ ಆರಂಭ, ಸೃಷ್ಟಿಯ ಸಂರಕ್ಷಣೆ ಹಾಗೂ ಸೃಷ್ಟಿಯ ವಿನಾಶದ ಅಂತ್ಯವಿಲ್ಲದಂಥ ಚಕ್ರಗಳನ್ನು ಸೂಚಿಸುತ್ತೆ. ಹೀಗಿರುವಾಗ ಸಮಯದಲ್ಲೂ ಕೂಡ ಎರಡು ವಿಧಗಳಿವೆ. ವ್ಯಾವಹಾರಿಕವಾಗಿ ನಮ್ಮ ಜೀವನದಲ್ಲಿ ನಾವು ಕೆಟ್ಟ ಸಮಯ, ಒಳ್ಳೆಯ ಸಮಯ ಅಂತ ವಿಭಜನೆಯನ್ನು ಮಾಡಿ ಕರಿತೀವಿ ಸಮಯವನ್ನು ಅಥವಾ ಸಮಯವನ್ನು ಬಳಸ್ತೀವಿ. ಮತ್ತು ಈ ಸಮಯ ಅನ್ನೋದು ಯಾರನ್ನೂ ಕಾಯ್ತಾ ಕೂರೋದಿಲ್ಲ. ಇವನು ಶ್ರೀಮಂತ, ಇವನಿಗಾಗಿ ನಾವು ಸ್ವಲ್ಪ ಟೈಮನ್ನು ಕೊಡೋಣ, ಇವನು ಬಡವ, ಇವನಿಗೆ ಸ್ವಲ್ಪ ಕಡಿಮೆ ಸಮಯವನ್ನು ನಿಗದಿಪಡಿಸೋಣ ಅಂತ ಸಮಯ ಯಾವುದೇ ರೀತಿಯ ಭೇದ ಭಾವವನ್ನು ಮಾಡೋದಿಲ್ಲ, ಯಾರನ್ನೂ ಕೂಡ ಕಾಯೋದಿಲ್ಲ, ಹಾಗೆ ಹಿಂತಿರುಗಿ ಕೂಡ ಬರೋದಿಲ್ಲ. ಹಾಗಾಗಿ ಇಂಗ್ಲೀಷಿನಲ್ಲಿ ಹೇಳ್ತಾರಲ್ವ, time and tide wait for none ಅಂತ. ಕಾಲ ಮತ್ತು ಸಮುದ್ರದ ಉಬ್ಬರ ಇಳಿತವು ಯಾರನ್ನೂ ಕಾಯುವುದಿಲ್ಲ, ಅವರ ಪಾಡಿಗೆ ಅದು ಮುಂದಕ್ಕೆ ಚಲಿಸುತ್ತಾ ಇರುತ್ತೆ. ಆ ಚಲನೆಯ ಜೊತೆಗೇ ನಮ್ಮ ಜೀವನವೂ ಇರಬೇಕು. ಹಾಗಾಗಿ ನಮಗೋಸ್ಕರ ಸಮಯವು ಕೂರೋದಿಲ್ಲ, ಕಾಯೋದಿಲ್ಲ. ನಮ್ಮ ಬದುಕು ಪ್ರತಿನಿತ್ಯ ಒಳ್ಳೆಯ ಅವಕಾಶಗಳನ್ನು ನೀಡುತ್ತೆ ನಮಗೆ. ಆ ರೀತಿಯ ಸಿಕ್ಕಂತಹ ಸಮಯದಲ್ಲಿ ಆ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಂಡು ಸಮಯದ ಮಹತ್ವವನ್ನು ಅರಿತವನೇ ಯಶಸ್ವಿ ಪುರುಷನಾಗುತ್ತಾನೆ, ಇಲ್ಲ ಯಶಸ್ಸನ್ನು ಗಳಿಸೋಕೆ ಸಾಧ್ಯವಾಗುತ್ತೆ. ಹಾಗಾಗಿ ಸಿಕ್ಕಂಥ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ. ಯಾಕಂದರೆ ಈಗ ಸಮಯ ನೋಡಿ, ಕೆಲವರಿಗೆ ಈ ಸಮಯ ತುಂಬ ಒಳ್ಳೆಯ ಸಮಯವಾಗಿರುತ್ತೆ, ಇನ್ನು ಕೆಲವರಿಗೆ ಈ ಸಮಯ ತುಂಬ ಕೆಟ್ಟ ಸಮಯವಾಗಿರುತ್ತೆ. ಒಳ್ಳೆಯ ಸಮಯ ಆದಂಥವರು, ಅಯ್ಯಪ್ಪ ಈ ಸಮಯ ಎಷ್ಟೊಂದು ಚೆನ್ನಾಗಿದೆ, ಯಾವಾಗಲೂ ಹೀಗೆ ಇರಲಿ, ಇಷ್ಟು ಬೇಗ ಮುಗ್ದೋಗ್ಬಿಡತ್ತಾ ಅನ್ನೋ ರೀತಿಯಲ್ಲಿ ಸಂತೋಷವನ್ನು ವ್ಯಕ್ತಪಡಿಸಿಕೊಂಡು ಈ ಸಮಯ ಇರ್ಬೋದಿತ್ತು ಇನ್ನೊಂದು ಸ್ವಲ್ಪ ಅಂತ ಯೋಚಿಸ್ತಾರೆ. ಅದೇ ಕೆಲವು ಜನರು ಕೆಟ್ಟ ಪರಿಸ್ಥಿತಿಯನ್ನು ಅಥವಾ ಏನೋ ಒಂದು ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ, ಯಪ್ಪ ಎಷ್ಟು ಬೇಗ ಈ ಸಮಯ ಮುಗಿಯುತ್ತೋ, ನಮಗೆ ಒಳ್ಳೆಯದಾಗುತ್ತೋ, ಒಳ್ಳೆಯ ಸಮಯ ಯಾವಾಗ ಬರುತ್ತೋ ಅಂತ ಯೋಚಿಸುತ್ತಾರೆ. ಹಾಗಾಗಿ ಸಿಕ್ಕಂಥ ಸಮಯವನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಂಡು ಸಂತಸಮಯವಾದಂಥ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?